Hello guys, welcome to my new vlog. ಸ್ನೇಹಿತರೆ, ನಾವಿದೇವ್ರಿ ಈಗ ಘತ್ತರಗಿ ಭಾಗ್ಯವಂತಿ ದೇವಸ್ಥಾನದಾಗ ಇದೀವ್ರಿ. ಈಗ ಟೈಮ್ ಆಗಿದ್ರೆ 6 ಗಂಟೆ. ಇವಾಗ ಎದ್ದೀವ್ರಿ ನೋಡ್ರಿ, ಇಲ್ಲೇ ದೇವಸ್ಥಾನ ಅದ. ಇವಾಗ ಹೊಂಟೀವ್ರಿ ನಾವು ಹೊಳೆಗೆ ಸ್ನಾನ ಮಾಡೋದಕ್ಕ. ಬನ್ನಿ ಸ್ನೇಹಿತರೆ, ಇವತ್ತಿನ ಬ್ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನವಾ ಚಳಿ ಇಡಕತ್ತದ ನಿನಗೇನ್ ಚಳಿ ಇಟ್ಟಿಲ್ಲ?
ಚಳಿ ಇಟ್ಟಿಲ್ಲ.
ರಾತ್ರಿ ಎಷ್ಟು ಜನ ಬಂದು ಮಾತಾಡ್ಸಕ್ ನಿನಗೆ
ಯಾರಿ ನನಗ ಮಾತಾಡ್ಸಲಕ್ಕ
ನಿದ್ದೆ ತಿತ್ತಲ್ಲ ನೀನು?
ವಿಡಿಯೋ ಎಡಿಟಿಂಗ್ ಮಾಡಕ್ ನನಗೆ ರಾತ್ರಿ ಮಾತಾಡ್ಸಿರೇನು, ಮುಂಜಾನೆ ಮಾತಾಡ್ಸ್ಯಾರ ನನಗೆ.
ಹ್ಞೂ, ಯಾವಾಗ?
ಆ ಫೋನ್ ಚಾರ್ಜ್ ಇಡ್ಲಕ್ ಹೋದ ಐಡ್ ತೋರ್ಲಕ್ ಕುಂತದ ನಾಯಿ ಚೆಲ್ಲೋಣ ನಮ್ಗೆ.
ಯಾರಿಗೆ ಕಾಲು ಯಾಶಾಗ ಗಾಡ್ಯಾಗ ಆಗಿತ್ತ. ಸಣ್ಣ ಟ್ಯಾಕ್ಟರ್ ಅದ. ಗಾಯಸ್ ನೋಡ್ರಿ, ನೀರ್ ಎಷ್ಟೊಂದ್ ನೀರ್ ಅದ ಭೀಮಾ ನದಿಯಾಗಂತ. ಒಂದ್ 10 ದಿವ್ಸ ಮುಂಚೆ ಆ ಗೇಟ್ ಕಾಣಿಸ್ತಲ್ರಿ, ಅದ್ರ ಮ್ಯಾಗ ಹೋಗ್ಯದ್ರಿ ನೀರು. ಇಲ್ಲಿ ನೋಡ್ರಿ ಈಗ ಇವಾಗ ಇಲ್ಲಿ ಏನ್ ರೂಮ್ ಕಾಣಿಸ್ತದಲ್ಲ, ಅದ್ರ ಮ್ಯಾಗನು ನೀರು ಹೋಗ್ಯದ್ರಿ. ಗಾಯಸ್ ಇವಾಗ ಒಳಗ್ ಬಂದಿವ್ರಿ ಮೈ ತೊಕ್ಕಲಕ. ನೋಡ್ರಿ ನೀರ್ ಎಷ್ಟೊಂದ್ ಆದಂತ. ಗಾಯಸ್ ಇವಾಗ ಮೈ ತೊಳ್ಕೊಂಡ್ ಕೇಸಿ ಹೊಂಟಿವ್ರಿ ಆ ದೇವಸ್ಥಾನ ಕಡೆಗೆ ದರ್ಶನ ಮಾಡೋದಕ್ಕ. ಇದು ನೋಡ್ಕ ಜನರೇಟರ್ ಅದ, ಸ್ಟಾರ್ಟ್ ಆದಾಗ್ಯದ ಇದು. ಸ್ನೇಹಿತರೆ ನೋಡ್ರಿ, ಇಲ್ಲಿ ಏನದ ತ್ರಿಶೂಲ್ದ ಏನದ ಕುಂಕುಮ ಹಚ್ಚಿಬಿಟ್ರಿ ಪ್ರಿಯಾಗ, ಆಮ್ಯಾಗ ನನಗ. ಏನಮ್ಮ ಗಾಯಸ್, ಇಲ್ಲಿ ನಮ್ಮ ಫಾಲೋವರ್ಸ್ ಸಿಕ್ಕಿದ್ರಿ. ಸ್ವಲ್ಪ ಏನದ ಇಲ್ಲಿ ಫೋಟೋನ ಹೇಳಿದ್ವಿ. ಇವಾಗ ಒಳಗಡೆ ಹೋಗ್ತೀರಿ, ಕಾಯಿ ಸಕ್ಕರೆ ತೊಗೊಂಡ್ಬಿಟ್ಟು ದೇವಸ್ಥಾನಕ್ಕೆ. ನೋಡು ಯಾವ್ದನ್ ಮತ್ತೆ ಖರ್ಚು ಮಾಡ್ಲಕ್ ಪ್ಲಾನಿಂಗ್ ಅವನ್.
ಇಲ್ಲಪ್ಪ, ನಾನು ಬಂದಾಗ ಶಟಲ್ ಕಿಲೋ ತಗೊಂಡಿ ಅಂದೆ.
ಅದು ಮುರಿದೈತಲ್ಲ ಫ್ರೆಂಡ್ಸ್ ನೋಡ್ರಿ.
ಎಷ್ಟು ಎಷ್ಟು ನಮ್ಮನ
ಹ್ಮ್
ಕೈ ಜೋಡಿ ಎಲ್ಲ ಕೆಪ್ಪತ್ರಿ ಕುಕ್ಮ ಬಂದ್ರು ಎಲ್ಲ.
ಅದು ಬೇಡ, ಅದು ಬೇಡ, ಇವು ಕೊಡು, ಎರಡು ಕೊಡು. ಹಾಂ, ಓಕೆ. ಸ್ನೇಹಿತರೆ, ಸಿಡಿ ಆಡೋ ಬಂಡಿ ಇದೆ ನೋಡ್ರಿ. ಇವಾಗ ಕಂಬದ ಮ್ಯಾಲ ಸಿಡಿ ಆಡೋದು ಇವಾಗ ಬಂದ್ ಮಾಡ್ಯಾರಿ. ಅದ್ರ ಸಲಕ ಏನದ, ಇವಾಗ ಏನದ ಭಕ್ತರಿಗೆ ನೋಡೋದಕ್ಕ, ದರ್ಶನ ಪಡೆದುಕೊಳ್ಳೋದಕ್ಕ ಈ ಒಂದು ಬಂಡಿ ಏನದ ಇಲ್ಲಿ ನಿಂದ್ರಿಸ್ಯಾರ್ರಿ. ಇವಾಗ ಏನಾದ್ರು ಸಿಡಿ ಆಡ್ಬೇಕಂದ್ರ ದೇವ್ರ ಗುಡಿ ಸುತ್ತ ತಿರುಗಿ ಕೇಸ ಸಿಡಿ ಆಡ್ತಾರ್ರಿ. ಇದೇ ನೋಡ್ರಿ ಈ ಒಂದು ದೇವಸ್ಥಾನದ ಸಿಡಿ ಆಡೋ ಬಂಡಿ. ಇದೇ ಕಂಬದ ಮ್ಯಾಲಿಂದ ಏನದ ಸಿಡಿ ಆಡ್ತಿದ್ರಿ ಅವಾಗ.
ಯಪ್ಪ ನೀರು.
ಕಾಯದು ಹೊಡೆದಿವ್ರಿ. ಇವಾಗ ದರ್ಶನ ಅಂತೂ ಪೂರ್ತಿ ಮುಗೀತ್ ನೋಡ್ರಿ. ಇವಾಗ ಈಗೇನಪ್ಪ ಮುಂದಿನ ಪ್ರಯಾಣ ಎಲ್ಲ ಮುಗೀತು, ತಿರುಗಾಡದ ಸ್ವಲ್ಪ ಏನದ ಗುಡಿ ಒಂದ್ ರೌಂಡ್ ಹೊಡಿತೀವ್ರಿ. ನೋಡಮ್ಮ ಏನೇನದಿಲ್ಲ ಅಂತ ಮೂರ್ತಿ ಬಾ. ಸ್ನೇಹಿತರೆ, ಇಲ್ಲಿ ನಾ ಎಷ್ಟು ಸರ್ತಿ ಬಂದಿದ್ದೀನಿ, ಮುಂಚೆನೂ ಬಂದಿದ್ದೀನಿ 4-5 ಸರ್ತಿ. ಅಂದ್ರ ಇಲ್ಲಿ ಹತ್ರದಾಗ ಬಂದ್ಬಿಟ್ಟು ಈ ಒಂದು ಮೂರ್ತಿನ ನೋಡಿದಿಲ್ರಿ ನಾನು. ನೋಡ್ರಿ ಹೆಂಗದಂತ ನೋಡ್ರಿ. ಇಲ್ಲಿ ಒಂದು ಅದ್ಭುತವಾದ ಒಂದು ಕಲೆನ ಸೃಷ್ಟಿ ಮಾಡಿದ್ದಾರೆ.
ಈ ಕಡೆ ಬಾಬಾ, ಇಲ್ಲಿಗ.
ಓ, ಇಲ್ಲೊಂದ ಅದನ್
ಅಲ್ಲಿಗ ಪಿಪಿ.
<laughs> ಏನು ಪಿಪಿ.
ಸ್ನೇಹಿತರೆ ನೋಡ್ರಿ, ಎಷ್ಟು ಸುಂದರವಾದ ಮೂರ್ತಿ ಆದ್ರೆ ಆಯ್ತು. ಎಲ್ಲಷ್ಟು ಜನ ಸಣ್ಣ ಮಾಡಿದ್ವಿ ಇವಾಗ. ಭಾಳಷ್ಟು ಸರ್ತಿ ಏನದ ಇಲ್ಲಿ ಒಳಗಡೆ ನೋಡಕ್ ಬಿಡಲ್ರಿ, ಈ ಸರ್ತಿ ಬಿಟ್ಟಾರಿ. ಸ್ನೇಹಿತರೆ ನೋಡ್ರಿ, ಎಷ್ಟು ಒಂದು ಅದ್ಭುತವಾಗಿ ಒಂದು ಕಲೆಯನ್ನ ಸೃಷ್ಟಿ ಮಾಡಿದ್ದಾರೆ. ಫೋಟೋನ ನೋಡ್ರಿ ಹೆಂಗ್ ಕಾಣ.
ಇಟುನು ನಮ್ ತಾತ ಇದ್ದ ಗೊತ್ತಾ?
ಆ
ನಮ್ ತಾತ ಇದ್ದ.
ಹೆಂಗಿದ್ದ?
ಹಿಂಗೆ ಇದ್ದ.
ಹಿಂಗೆ ಇದ್ನ ಸೇಮ್?
ಬುಕ್ ಎಲ್ಲಿದಪ್ಪ?
ಬುಕ್ಕ ಎತ್ತದು ಎಲ್ಲ ಯಾಕಡೆದ ಕಡೆ ಆಗ್ಯದ.
ನಗ ನೋಡಪ್ಪ, ರಿಯಲ್ ನಗ ಇಟ್ರಿ ಇಲ್ಲಿ.
ಅವ್ ರಿಯಲ್ ಎತ್ಗಳಿದ್ದಂಗೆ ಅವ. ಮತ್ತೆ ಸ್ನೇಹಿತರೆ, ಈಗ ದೇವ್ರ ದರ್ಶನ ಅದು ಎಲ್ಲಷ್ಟು ಮುಗಿಸ್ಕೊಂಡ್ ಬಿಟ್ಟಿವ್ರಿ. ಇವಾಗ ರೆಡಿ ಆಗಿವ್ರಿ. ಇವಾಗ ಟೈಮ್ ಏನದ 10:30 ಟೈಮ್ ಆಗ್ಯದ್ರಿ. ಊರಿಗೆ ಹೋಗೋಷ್ಟಕ್ಕೆ 4 ಗಂಟೆ 5 ಗಂಟೆ ಆಗ್ತದ್ರಿ. ಬಸ್ಸಿಗೆ ಹೋಗ್ತೀವಲ್ಲ ನಾವು. ಬನ್ನಿ ಇವಾಗ ಮತ್ತೆ ಊರಿಗೆ ಹೋಗೋ ಟ್ರಾವೆಲ್ ಸ್ಟಾರ್ಟ್ ಮಾಡೋಣ. ಸುಳ್ಳು ಸುಳ್ಳು ಹೇಳ್ತಾನೆ ಬಸ್ ಬಂತು ಬಸ್ ಬಂತಂತ.
ನಾ ಸಾಂಗ್ ಆಡಕ್ ಬಸ್ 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 ಯಾವ ಊರ್ ಬಸ್ ಅಂತ ಅನ್ನೋಷ್ಟಿಗೆ ನೀನ್ ತಿರುಗಿ ನೋಡಿದ್ರಿ.
ಬಸ್ ಬಂತು ಬಸ್
ಯಾವ ಊರ್ ಬಸ್?
ಆಡಿಗೆ ನೋಡಮ್ ನೀನ್ ಬರ್ತಾನ.
ಆ ಸಾಂಗೇ ಇಲ್ಲ.
ಆ ಸಾಂಗೇ ಇಲ್ಲ, ಮತ್ ಸಾಂಗ್ ಇರ್ಲಾರ್ದವ ಸಾಂಗ್ ಆಡಕತ್ತೇನ.
ಬಸ್ ಬಂದ್ ಬಸ್ ಯಾವ ಊರ್ ಬಸ್ ಬಸ್.
ಈಗ ಹೊರಗೆ ಬಂದ್ ನಿಂತೀವ್ರಿ, ಆಟೋ ಸಲ ಕೈಲಕತ್ತೀವ್ರಿ. ಯಾವ್ದನ ಆಟೋ ಬಂತಪ್ಪ ಅಂದ್ರ ಹೋಗದ. ಸ್ನೇಹಿತರೆ, ಇವಾಗ ಮೂರ್ಟಿಗೆ ಬಂದೀವ್ರಿ. ಇವಾಗ ಬಸ್ಸಿಗೆ ಹೋಗ್ಬೇಕು. ಇಷ್ಟೊತ್ತು ಆಟೋದಾಗ ಏನದ ಬಂದೀವ್ರಿ. ನೋಡಮ್ರಿ ಯಾವ ಗಾಡಿ ಬಸ್ ಈ ಕಡೆ ನಿಂತು ಬಂತು, ಈ ಕಡೆ ಹೋಗೋಕ್ ಬರ್ಬೇಕು. ಗಾಯ್ಸ್, ಇವಾಗ ನಾಷ್ಟ ಮಾಡಿದೀವ್ರಿ. ಒಂದ್ ಅರ್ಧ ಗಂಟೆ ಇಲ್ಲೇ ಲೇಟ್ ಆಯ್ತು. ಗಾಯ್ಸ್, ಅರ್ಧ ತಾಸು ಆಯ್ತ್ರಿ ನಿಂತ ಕೇಸಿ ಬಸ್ ಬರವಲ್ತ. ಕಾಯ್ದು ಕಾಯ್ದು ಸಾಕಾಗ್ಲಕತ್ತೈತ್ರಿ. ಹೆಂಗಿತ್ತಪ್ಪ ಅಣ್ಣ? ಸೂಪರ್ ಆಗಿತ್ತ. ಸ್ನೇಹಿತರೆ, ಕೊನೆ ಕೂಡ ಬಂದಿವ್ರಿ, ನಾವು ಮನೆಗೆ ಸೇರಿದೀವ್ರಿ. ಎಷ್ಟು ನಿನ್ನೆ 1:30ಗೆಲ್ಲ ಬಿಟ್ಟಿದ್ವಿ, ಇವಾಗ 5 ಗಂಟೆ ಆಗ್ಯದ್ರಿ ಕರೆಕ್ಟಾಗಿ ಟೈಮು. ಮನೆಗೆ ಬಂದ್ಬಿಟ್ಟಿವಿ ನೋಡ್ರಿ. ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆರಾಮಾಗಿ ಮನೆಗೆ ಬಂದು ತಲುಪಿದೇವ್ರಿ. ಹಾಗಾಗಿ ಕೇಸ್ ಏನದ ಸ್ವಲ್ಪ ಸುಸ್ತಾಗಿತ್ತು, ಮನೇಲಿ ಇಷ್ಟೊತ್ತು ರೆಸ್ಟ್ ಮಾಡಿದೆ ರೀ. ಮತ್ತೆ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ರೀ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗಮ್ರಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.